ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ರಕ್ಷಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಪಾಹಿ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ರಕ್ಷಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಪಾಹಿ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ರಕ್ಷಣ. ಹರೇ ಶ್ರೀನಿವಾಸ ಅಕ್ಕಿಗೆ ಮನುವೆ ಗುರು ರಾಘವೇಂದ್ರ ಜೈ ಶ್ರೀರಾಮ್. ಕೋತಿಯಾದರೆ ಬಿಡೆನೋ ಬರ್ಬರಿ ಭೂತದೋಳು ಬಾರ್ಯಾಡಲು ಬಿಡೆನೋ ಖ್ಯಾತಿ ತೊರೆದು ಕಚ್ಚುಟ ಹಾಕಲು ಬಿಡೆನೋ ಚಾತುರ ಬಿಟ್ಟರೆ ಬಿಡೆನೋ ನಾ ಬಿಡೆನೋ ಭೀತಿ ಬೀರಲು ಬಿಡೆನೋ ಮಾತು ಮಾತಿಗೆ ಹಲ್ಲು ತೋರಲು ಬಿಡೆನೋ ಆತುರ ಗಗನಕ್ಕೆ ಬೆಳೆಸಲು ಬಿಡೆನೋ ಕೋತಿ ಸೇವಿಸಲು ಬಿಡೆನೋ ವೀತಿಹೋತ್ರನ ಬಾಲದಲ್ಲಿ ಇತರೆ ಬಿಡೆ ಜಾತಿ ಧರ್ಮವ ಬಿಟ್ಟರೆ ಬಿಡೆನೋ ಇತರದಲ್ಲಿ ನೀನು ಇತರೆ ನಯ್ಯವೆನ್ನಾತು ಕೇಳುವುದು ನಾ ಬಿಡಬಲ್ಲೇನೆ. ದಾತ ಮಕ್ಕಿದರಿಂದ ಆವುದಾದರೂ ಬರಲಿ ತಾತ ಮಕ್ಕಿದರಿಂದ ಏನಾದರಾಗಲಿ ಸೋತು ಹಿಂದೆಗೆದು ಹೋದರೆ ನಿನ್ನ ಪದದಾಣೆ ಯಾತಕ್ಕೆ ಸಂಶಯವೋ ಬಿಡೆನೋ ಬಿಡೆನೋ ಖದ್ಯೋತ ಮಂಡಲ ಹೋಗಲು ಬಿಡೆನೋ ಮಾತು ಪೊಳ್ಳಾದರೆ ನೂರೊಂದು ಕುಲ ಎನ್ನ ಗೋತ್ರದವರಿಗೆ ಗತಿಯಲ್ಲೆದೋ ವಾತನ್ನ ಮಗ ವಾತ ಆತನ್ನ ರೂಪವ ಗಾತುರದಲ್ಲಿ ನಿನ್ನೊಳಗೆ ತೋರೋ ಜ್ಯೋತಿರ್ಮಯ ರೂಪ ವಿಜಯ ವಿಠಲರೇಯನ ದೂತ ದುರ್ಜನ ಹಾರಿ ದುಃಖ ನಿವಾರಿ. ಭೂತಳದೊಳಗೆ ಇದ್ದ ಭೂಮಿ ಸುತ್ತಲೂ ಬಿಡೆ ಭೀತಿ ನಾಮವನ್ನು ಇಟ್ಟುಕೊಂಡರೆ ಬಿಡೆ ನೀತಿರಿದುಂಡರೆ ಬಿಡೆನೋ ಬಿಡೆನೋ ಆ ರಾತಿಗಳಿಗೆ ಸೋತು ಅಡವಿ ಸೇರಲು ಬಿಡೆನೋ ಸೋತಿ ಮತನ ಬಿಟ್ಟು ಅಡಗಿ ಮಾಡಲು ಬಿಡೆನೋ ಘಾತಕ ನೀನಾಗಿ ಕುಲವ ಕೊಂದರೆ ಬಿಡೆ ಮಾತುಗಾರಿಕೆಯಿಂದ ಯತಿಯಾದರೆ ಬಿಡೆನೋ ಪ್ರೀತ ಸಲಹೋ ಎನ್ನ ಸಾಕದಿದ್ದರೆ ನಿನ್ನ ಪೂತುರೆ ದ್ವಿತೀಯೇಶನೆಂದು ಪೊಗಳಲಾಕೆ ನಾಥನಲ್ಲಿ ನಿನ್ನ ಮಂತ್ರಿತನವೇನೋ ಪೋತ ಭಾವ ನಮ್ಮ ವಿಜಯ ವಿಠಲರೇಯನ ಆತ್ಮದೊಳಗಿಟ್ಟ ಭಾರತೀ ರಮಣ. ಭಾರವೇ ನಾನೊಬ್ಬ ಶರಣ ನಿನಗಲ್ಲವೇ ಬಾರಿ ಬಾರಿಗೆ ನಿನ್ನ ಅಹಿಕ ಸೌಖ್ಯ ಮೀರದೆ ಕೊಡು ಎಂದು ಬೇಡಿ ವ್ಯಾಸರಿಸುವ ವಿಸ್ತಾರವಾಗಿ ಗುರುವೇ ಕಾಡಿದೇನೆ. ಧಾರುಣಿಯೊಳು ಪುಟ್ಟಿ ಪಾರುಗಾಣದೆ ಸಂಸಾರ ಹೇಯವೆಂದು ಕೇಳಿ ನಿನಗೆ ದೂರಿದೆನೋ ಇದು ದೈನ್ಯದಿಂದಲೀ ವಿಚಾರಿಸಿದರೊಳಿತೆ ಇಲ್ಲದಿದ್ದರೆ ಲೇಸೆ. ಸಾರಿ ಸಾರಿಗೆ ನಿನ್ನ ಸೌಭಾಗ್ಯ ಚರಣವ ತೋರಿಸಿ ಧನ್ಯನ್ನ ಮಾಡೆಂದೇನೋ. ಕಾರುಣ್ಯದಲ್ಲಿ ಕೈಟಭಾರಿಯ ಪ್ರಿಯನೇ ಆರನ್ನು ಕಾಣೇನೋ ನಿನ್ನ ವಿನ. ಕೀರುತಿ ಅಪಕೀರ್ತಿ ನಿನ್ನದಯ್ಯ ವಾರಣಾವರ ವಂದೇ ವಿಜಯ ವಿಠಲರೇನ ಸೇರುವ ಪರಿಮಾಡು ತಾರತಮ್ಯ ಭಾವದಲ್ಲಿ.
ನೀನು ಒಲಿಯೇ ಹರಿ ತಾನೇ ಒಲಿವನಯ್ಯ, ನೀನು ಮುನಿದೊಡೆ ಹರಿತಾನೆ ಮುನಿವನು. ಏನೆಂಬ ನಿನ್ನ ಮೇಲನ ಹರಿ ಕಾರುಣ್ಯ, ನೀನಲ್ಲದಿಲ್ಲದ ಸ್ಥಾನದಿ ತಾನಿಲ್ಲ. ಪ್ರಾಣೇಶ ನಮೋ ನಮೋ ನಿನ್ನ ಪಾದಾಬ್ಜಕ್ಕೆ, ವಾನರೇಶ ಸುಗ್ರೀವ ವಾಲಿ ಸಾಕ್ಷಿ, ಜ್ಞಾನೇಶ ಭಕ್ತಿ ವಿರಕ್ತೇಶ ಅಮರೇಶ ಆನಂದ ಆನಂದ ಮೂರುತಿ ಗುರುರಾಯ. ಪಾಣಿಗ್ರಹಣ ಮಾಡೋ ಪತಿತ ಪಾವನದೇವ, ಪ್ರಾಣೇಂದ್ರಿಯಗಳು ದೇಹ ಚೇತನ ಚಿತ್ತವ ದಾನ ಮಾಡಲಿ ಸರ್ವ ನಿನ್ನ ದೀನವೆಂದು. ನೀನಿರಲಾವಾಗ ಅನ್ಯ ಜನರಿಗೆ ಮತ್ತಾನು ನೆಪೇನೆ ದೇಹ ತ್ಯಾಗವಾಗಿ. ಶ್ರೀನಾಥ ವಿಜಯ ವಿಠಲರೇಯನ ಪಾದರೇಣು ಧರಿಸುವ ಸರ್ವರುದ್ಧಾರಿ. ಎಲ್ಲ ಕಾಲದಲ್ಲಿ ನಿನ್ನಲ್ಲಿ ಭಕ್ತಿ ಪಸಲ್ಲಲಿತ ಮನುಜರ ಪಾದ ಪಾಂಸ ಶಿರದಲ್ಲಿ ಧರಿಸುವಂತೆ ಸಂತತ ಮತೀತು ಬಲ್ಲಿದ ಕಾಮ ಬಿಡಿಸು ಬಲವಂತ ಗುಣವಂತ ಬಲ್ಲವ ಭವದೂರ ನೀನೇ ಗತಿಯೇ ಜಗದೊಲ್ಲಭ ಮುಂದಣ ವಾಣೀಶ ಸುಖಪೂರ್ಣ. ಅಲ್ಲದಿದ್ದರೆ ಎನ್ನ ಕಾವ ಕರುಣೆಯ ಕಾಣೆ ಮಲ್ಲಮರ್ಧನ ನಮ್ಮ ವಿಜಯ ವಿಠಲರೇಯನ. ನಿಲ್ಲಿಸಿ ಮನದಲ್ಲಿ ಪ್ರತಿಕೂಲವಾಗದೆ. ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜಿಯ ವಿಜಯ ವಿಠಲದಾಸ. ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜಿಯ ವಿಜಯ ವಿಠಲದಾಸ. ಹರೇ ಶ್ರೀನಿವಾಸ. ಗುರೋ ರಾಘವೇಂದ್ರ. ಬಾಯ್.